ಬರ ಹೇಳೋದು.
ಹಾಂ, ಇದಡ್ಡಿಲ್ಲ
ತರಕಾರಿ
ಹ ಎಂತ ಮಂಡ್ಯ ಮೇಲೆ ಹಾಕ್ತೇನೆ ನಿನಗೆ.
ಇದಡ್ಡಿಲ್ಲ, ಕೊಳ ಕೊಳ್ತೋದು ಇದಡ್ಡಿಲ್ಲ. ನಿಮ್ಮ ಅಡಿಗೆಗೆ ಇದೆ ಸಾಕು, ಕೊಳ್ತೋದಲ್ಲ ಮತ್ತೆ ನಿಮ್ಮ ಅಡಿಗೆ.
ಕೊಡ್ತಾರೆ ಅಡುಗೆ ಮಾಡೋಕಿದ್ದವ ನಾನು. ನಾನು ಯಾರ? ನಾರಾಯಣಯ್ಯ.
ಹಾಂ, ನಾರಾಯಣ ಹಾಕು.
ಹಾಗಿದ್ದೆಲ್ಲ ಅಡುಗೆ ಮಾಡೋದು ನೀನ ನಂಗೆ?
ತರಕಾರಿ ತರಕಾರಿ
ಅದು ಯಾರು ಮರೆ ಕರ್ಕೇರಿ ಕರ್ಕೇರಿ ಹೇಳೈತಿ ಯಾರದು?
ಯಾರು ನೋಡುವ, ಬನ್ನಿ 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 ಬನ್ನಿ
ನೋಡು ನೋಡು ಯಾರದು?
ತರಕಾರಿ. ಅಣ್ಣ ಅಣ್ಣ ಬನ್ನಿ ಬನ್ನಿ, ತರಕಾರಿ ತರಕಾರಿ,
ಅಯ್ಯಯ್ಯೋ
ಹಾಂ,
ಒಳ್ಳೆ ತರಕಾರಿ.
ಇವಳ ಒಣಸಿ ಜಲ್ದಿ ಮಗಳ, ಒಣಸಿ ಜಲ್ದಿ ಮಗಳ ಹಳವರೆ ಜಲ್ದಿ ತಗಲ್ಲ ತುಂಗಿ ಜಲ್ದಿ ಪರಿಚಯ ಅಂತ ಮರೆ.
ಯಾರ? ಆ ಎಲ್ದಿನ ಪರಿಚಯ ಒಳ್ಳೆ ಉಂಟಾ? ಹೌದಾ? ಏ
ಇವಳಮ್ಮ ಆಗಲಿಕ್ಕೆ ಒಣಸಿ ಸಂತೆಗೆ ಬಸಲಿ ಹಚ್ಚಿದೆಲ್ಲ ವ್ಯಾಪಾರ ಮಾಡ್ತಿದ್ವಿ ಮರೆ.
ಹೌದಾ?
ಅಯ್ಯ
ಓ ಅಣ್ಣ, ಆ ತುಂಗಿ ಯಾರು ಎಂತ ಅಮ್ಮನಿಯ ಅಮ್ಮ ಎಂತ ಆಯ್ತು ಈಗ?
ತುಂಗ್ಯ ಜಲ್ದಿ ಮಗಳು ತುಂಗಿ ಅಲ್ಲ ನೀನ? ಅಮ್ಮ ಹೇಗಿದ್ಲು ಮಗ?
ಹುಷಾರಿದ್ದಾಳ?
ಅಮ್ಮನಿಗೆ ಹುಷಾರಿಲ್ಲ, ಆರೋಗ್ಯ ಸರಿ ಇಲ್ಲ ಅಂತಿದ್ಲು.
ಎಂತಾಯ್ತು? ಯಾರಿಗೆ?
ನಿನ್ನ ಅಮ್ಮನಿಗೆ ಈಗ ನೀನು ವ್ಯಾಪಾರ ಮಾಡ್ತಿದ್ದ ಜಲ್ದಿ ಮಗಳಲ್ಲ ಬರ್ತೀನಿ ನೀನ.
ಯಾರಮ್ಮ? ಯಾವ ಜಲ್ಜ, ಯಾವ ತುಂಗಿ? ಸುಮ್ಮನಿರಿ ಸ್ವಾಮಿ, ಜಲ್ಜನ ಮಗಳಲ್ಲ ನಾನು.
ಮತ್ತೆ ಎಂತ ಮಗ ಹೆಂಗ?
ನಾನು ನಾನು ಬಸವಣ್ಣನ ಮಗಳು.
ಹುಣಸ್ಮಕ್ಕಿ ಬಸವಣ್ಣ.
ಬಗ್ಗೆ ಬಸವಣ್ಣ ಮಗಳಲ್ಲ,
ಅಯ್ಯೋ, ಹುಣಸ್ಮಕ್ಕಿ ಬಸವಣ್ಣ ಅಲ್ಲ, ಊಜಿ ಕಡ್ಡಿ ಬಸವಣ್ಣನ ಮಗಳು.
ಹಾ, ಓ ಬಸವಣ್ಣ ಊಟಿ ಕಡ್ಡಿ ಹಚ್ಚಿ ಆಯ್ತಾ?
ಹೌದು, ಬಸವಣ್ಣ ಹಾಗೆ ಹೋಗ್ತಿತ್ತು ಈಗ.
ಬಸವಣ್ಣ ಹಾಗೆ ಹಾಕ್ತೀನಿ.
ಅಯ್ಯೋ ಅದಲ್ಲ, ನೀವು ನೀವು ಯಾರ ಮಗಳಾದ್ರೆ ನಿಮ್ಗೆ ಎಂತದ್ದು? ನೀವು ತರಕಾರಿ ತಗೊಂಡು ಬರುವುದಲ್ವಾ?
ಎಂತ ಚಂದಿತ್ತ
ಇದು ತರಕಾರಿ ಎಂತೆಲ್ಲ ಉಂಟು?
ಆ
ಎಂತ ಬೇಕು ಮಗ?
ಹೀರೆಕಾಯಿ ಉಂಟಾ?
ಹೀರೆಕಾಯಿ ಉಂಟು, ಹೀರೆಕಾಯಿ ಉಂಟು.
ಸೋರೆಕಾಯಿ ಉಂಟಾ?
ಅಮ್ಮನು ಹೀಗೆ
ಹಾ
ಮೈ ಮೈ ಮುಟ್ಟಬೇಡಿ.
ಅಲ್ಲ ಮಗ, ಅಮ್ಮ ಹಾಗೆ ಇದೇ ಥರ ವ್ಯಾಪಾರ ಮಾಡ್ತಿದ್ದಿಲ್ಲ.
ಹಾ,
ಅಯ್ಯೋ ಅಮ್ಮ ಇಲ್ಲ ನನಗೆ.
ಅಯ್ಯೋ ಅಮ್ಮ ಇಲ್ಲ,
ಒಣಸಿ ಸಂತೆ ಮೈ ಮುಟ್ಟಿ ವ್ಯಾಪಾರ ಮಾಡಿ ಒಳ್ಳೆ ಅಭ್ಯಾಸ ಅಲ್ಲ?
ಅಮ್ಮ ಹೊರಗೆ ಸೊಪ್ಪು ಮತ್ತೆ ಬಟ್ಲಿ ಎಲ್ಲ ತಗೊಂಡು ವ್ಯಾಪಾರ ಮಾಡ್ತಿದ್ದಿಲ್ಲ.
ಹೌದಾ? ಇದು ತೊಂಡೆಕಾಯಿ ಉಂಟಾ?
ಇಲ್ಲ ಅಂತ ತೊಂಡೆಕಾಯಿ ಮಗ
ತೊಂಡೆಕಾಯಿ ಮ ಮರ್ತೊಂಡೆ ಉಂಟಾ?
ತೊಂಡೆಕಾಯ ಯಾವುದು? ಮರ್ತೊಂಡೆ ಅಂದ್ರೆ
ಅಕ್ಕಡಿಲ್ಲ.
ಅದು ಉದ್ದುದ್ದ ಉದ್ದುದ್ದ ಇರ್ತದೆ, ಒಂದು ಐದಾರು ಕಾಯಿ ಇದ್ರೆ ಸಾಕು.
ಮೊನ್ನೆ ಹುಟ್ಟುತ್ತದಲ್ಲಿ ಅಲ್ಲಿ ತಗೊಂಬಂತ ಹಾಕ್ದಿಲ್ಲ ಕೈ ಚಿಪ್ಪಳಕ್ಕೆ
ನಿಮ್ಮ ಅಡಿಗೆ ಅಲ್ಲ?
ಈಗ ಸರಿ, ಅದುಂಟು.
ಹಾ,
ನುಗ್ಗಿಕಾಯಿ ಮಗ.
ನುಗ್ಗೆಕಾಯ? ಅಯ್ಯೋ ನುಗ್ಗೆಕಾಯಿ ಬಾಗತ್ರ ತಗೊಂಡು ಹೋದ್ರಲ್ಲ.
ಹೋದ್ರ ರಗಳೆ ಆಯ್ತು.
ರಗಳೆ ಐತಲ್ಲ ಮರೆ, ಭಾಗವಂತ ತಗೊಂಡು
ಈಗ ಅಷ್ಟು ತರಕಾರಿ ಬೇಕು, ಅಷ್ಟಕ್ಕೂ ಎಷ್ಟು ಅಂತ ಹೇಳು.
ಆ ಬೇಕಾ ಬೇಕಾ?
ಹಾಕ್ ಹಾಕ್ ಹಾಕ್
ಚೀಲ ಚೀಲ ಚೀಲ.
ಚೀಲ ಚೀಲ.
ಹಾಕ್.
ಹಾಕ ಹಾಕ.
ಓ ಹೆಣ್ಣೆ, ಇಲ್ಲಿ ವ್ಯಾಪಾರ ಮಾಡ್ಬೇಕಂತಾದ್ರೆ ಸುಂಕವನ್ನು ಕೊಟ್ಟು ವ್ಯಾಪಾರ ಮಾಡ್ಬೇಕು.
ಹಾ
ಏ ಅಣ್ಣ ಅಣ್ಣ ಅಣ್ಣ, ಹಾ ಸರ್,
ಇದು ಬಡಿ ಮಗ ಚೀಕಡ, ಬಡಿ ಮಗ ಚೀಕಡ.
ಏ
ಇಲ್ಲ
ತುಂಬಿದವ್ರೆ ನಿಂಗೆ ಅಂತ ಹಾಳಾಗ ಕಾಲ ಬಂದದಕ್ಕೆ ಸಂಜೆ ಬಿಡ ಬಂದೆ ಎಣ್ಣೆ ಬರ್ತಿದ್ದೆ ಮೈಗೆ ಹೊಡ್ತಾರ
ಗಲಾಟೆ ಮಾಡ್ತಿದ್ರೆ ಮತ್ತೆ ಬೇರೆ ಎಲ್ಲಿ ಜಾಗ ಸಿಗಲ್ಲ ನಿಮಗೆ?
ಏ,
ಹಾ,
ಮುಖ
ಇಲ್ಲಿ ಹೇಳುವರು ಕೇಳುವರು ಇಲ್ಲ ಅಂತ ತಿಳಿದುಕೊಂಡಿದ್ಯಾ?
ಅಲ್ಲ ಹೇಳೋರು ಅಂತ ನಾವು ತರಕಾರಿ ಕೇಳ್ತಾ ಇದ್ವು,
ತರಕಾರಿ ಕೇಳ್ತೀವಿ.
ನೀವು ಕ್ರಯಕ್ಕೆ ತಗೊಂಡು ಹೋಗುದು ಮಾತ್ರ ಬಿಟ್ರೆ ಇಲ್ಲಿ ಸುಂಕವನ್ನು ಕೊಡಬೇಕಾದ ಕರ್ತವ್ಯ ಯಾರದು?
ತರಕಾರಿ ಕೊಡ್ತೇವೆ. ಹೌದಾ? ಹಾ
ತರಕಾರಿಯನ್ನು ಮಾರಾಟ ಮಾಡುವವರು.
ಹಾ ಹಾ
ಅದನ್ನು ಬಿಟ್ಟು ತಕೊಂಡು ಹೋಗುವವರಿಗೆ ನಿಮಗೆ ಯಜಮಾನಿಕೆ ಆದ್ರೆ ಇಲ್ಲಿ ಇದ್ದವರು ಹೇಳುವವರು ಕೇಳುವವರು
ಅಲ್ಲ ಮರ, ನಾವು ತಗೋಕ್ ಬಂದ್ವಲ್ಲ.
ಯಜಮಾನ್ರೆ
ಇಲ್ಲ ಅಂತ ಭಾವಿಸಿಕೊಂಡಿದ್ಯಾ?
ಎಂತ ಗಲಾಟೆ ಎಂತ ಈಗ?
ಗಲಾಟೆ ಮಾಡ್ತೇವೆ, ಸಂತ ಬನ್ನಿ. ಸಣಸಿ ಎರಡು ಎರಡು
ಏ
ಎಂತ ಸ್ವಲ್ಪ
ಸಾಮ ಸಣಸಿ.
ಯಾರು?
ಓ ಅಣ್ಣ, ನಿಮ್ ಗಲಾಟೆ ಏನು?
ಏ,
ಪಾಪಿ ಮಕ್ಕಳ ಕಾಯ್ ಬನ್ನಿ.
ಅಲ್ಲಿ ನೀವು ಹೋಗ್ಬೇಡಿ.
ನಾವು ಹೋಗಲ್ಲ.
ನೀನು ಹೋದ ಸ್ಥಳಕ್ಕೆ ನಾವು ಬರುವುದಿಲ್ಲ.
ಅಂತ ಬಂದು ಗಲಾಟೆ ಮಾಡುದಿಲ್ಲ. ಮುಸ್ಕಾಕಿ ಹೊಡೆದು ಹೇಗೆ ಬನ್ನಿ
ಮುಸ್ಕೊ ಅಲ್ಲಿ ನೀವು ಹೋದ್ರೆ ಜನರಿಗೆ, ಅಲ್ಲಿ ನೀವು ಹೋದ್ರೆ ಜನರಿಗೆ,
ಯಾರು?
ಜನ ಕರ್ಕೊಂಡ್ ಬಂದು ಜನ ಬಂದು ಹೊಡ್ತಾರೆ.
ಮೇಲ್ವಾರ ಮೇಲು ಒಂದು
ನೀವು ಹೋದ್ರೆ
ಹಾ ಹಾ ಯಜಮಾನ್ರೆ ನೀವು
ಮಾತಾಡು ನೀನು. ಏ
ಓಯ್, ನೀವು ಹೋದ್ರೆ ಜನರಿಗೆ ಅಂತ ಹೇಳುದು.
ನಾರಾಯಣಯ್ಯ, ನೀವು ಎಲ್ಲಿ ಮೇಲ್ ಬನ್ನಿ ಮರ್ರೆ, ಮೇಲ್ ಬನ್ನಿ. ಹಾ ಮೇಲ್ ಬನ್ನಿ ಮರ್ರೆ, ಮೇಲ್ ಬನ್ನಿ ಮರ್ರೆ.
ಏ ಇಲ್ಲಿ ಹೇಳುವರು ಕೇಳುವರು ಇಲ್ಲ ಅಂತ ಭಾವಿಸಿಕೊಂಡಿದ್ಯಾ?
ಹಾ
ನಮ್ಮ ಒಡೆಯ ಇದ್ದಾರೆ.
ಯಾರಿದ್ದಾರೆ? ಒಡೆಯ?
ಹಾ, ಓಲ್ಲಿ ಕೂತಿದ್ದಾರೆ ನೋಡವರು.
ಯಾರು ಒಡೆಯ? ಓ, ಆ ಮೂಸಣ್ಣ ನಿಮ್ಮ ಒಡೆಯನ?
ಏ ಮೂಸಣ್ಣ, ಏನು ಮಾತಾಡ್ತಾ ಇದ್ದೆ ನೀನು?
ಹಾ
ನೀನು ಭಾವಿಸಿಕೊಂಡೀಗ ಆ ವ್ಯಕ್ತಿ ಅಂತ ಭಾವಿಸಿಕೊಳ್ಬೇಡ.
ಹಾ ಏನು?
ನಿನ್ನಲ್ಲಿ ಹೇಳ್ತಾ ಇದ್ದೇನೆ, ಅವರ ಬಗ್ಗೆ ಏನಾದ್ರೂ ಇನ್ನೊಂದು ಮಾತಾಡಿದೆ ಹೌದಂತಾದ್ರೆ ನಿನ್ನ ತಲೆ ಹೋಳಾದಿತ್ತು ನಿನಗ.
ಹಾ ಹಾ ನಮ್ಗೆ ಅದೆಲ್ಲ ಬೇಡ.
ಎಲ್ಲ ಹೆಣ್ಣೆ, ಆಕ್ಷೇಪ ನಿನ್ನಲ್ಲಿ ಮಾಡಲಿಲ್ಲ.
ಓ ಗಂಡೆ, ಆ
ತರಕಾರಿಯನ್ನು ಮಾರುವುದು ಸತ್ಯ, ಆದ್ರೆ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ಇಲ್ಲಿ ಸುಂಕವನ್ನು ಕೊಟ್ಟು ಯಾವ ವ್ಯವಹಾರವನ್ನು ಮಾಡಬೇಕಂತಾದ್ರೆ ಸುಂಕವೇ ನಿಹಿತವಾಗಿರಬೇಕು.
ಹೌದು, ಯಾವುದು? ಹಾ ಹಾ ಹೌದಾ?
ಅದನ್ನು ಮರೆತು ನೀವು ಈ ರೀತಿ ಮಾಡ್ತೀರಂತಾದ್ರೆ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ಸುಂಕವನ್ನು ಕೊಟ್ಟು ತರಕಾರಿಯನ್ನು ಮಾರಾಟ ಮಾಡಿ.
ಹಾ ಯಾವುದು? ಹಾ ಸುಂಕ ಗಿಂಕ ಎಂತದ್ದು ಕೊಡುವುದಿಲ್ಲ. ಸುಂಕ ಕೊಡ್ಬೇಕಂತ ಇಲ್ಲಿವರೆಗೆ ಕೊಡ್ಲಿಲ್ಲ, ಮತ್ತೆ ಮುಂದೆ ಕೊಡುವುದಿಲ್ಲ.
ನೀವು ನಿಮ್ಮೊಳಗೆ ಆಯ್ತಾ ಕೊಡುವುದಿಲ್ಲ ಅಂತ ಭಾವಿಸಿಕೊಂಡಿರಾ?
ಮತ್ತೆಂತದ್ದು?
ನಮ್ಮಲ್ಲಿ ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡ್ಯಾ?
ಯಾರೇ ಇಲ್ಲಿ ಕೊಡುವುದಿಲ್ಲ.
ಆ ಒಡೆಯ,
ಹಾ
ಏನು ಹಾ
ಸುಂಕ ಕೊಡುವುದಕ್ಕೆ ಆಗುದಿಲ್ಲ ಅಂತ ಅಹಂಕಾರದಿಂದ ಮಾತನಾಡ್ತಾ ಇದ್ದಾನೆ. ಬಿಡಬೇಡಿ, ಹಿಡ್ಕೊಳ್ಳಿ ಅವಳನ್ನ.
ಕೊಡುವುದಿಲ್ವಾ?
ಆಹಾ,
ಇಡ ಚಂದ್ರ ಮದನ ಚಂದ್ರ ವಿಧಿಸಿದಂತ ಹೊಸ ನಿಯಮ, ಜಾಗಕ್ಕೆ ತಕ್ಕುದಂತ ಸುಂಕವನ್ನ ಕೊಟ್ಟು ವ್ಯಾಪಾರ ಮಾಡ್ಬೇಕೇನು? ಕೊಡುವುದಿಲ್ವಾ? ಹೇಗ ಕೊಡುವುದಿಲ್ವಾ?
ಕೊಡುವುದಿಲ್ಲ ಅಂತ ಹೇಳಿ ಆಯ್ತಲ್ಲ, ಮತ್ತೆ ಬಂದು ಕೊಡು ಕೊಡುವುದಿಲ್ಲ.
ಕೊಡುವುದು ಬೇಡ, ನಾನೇ ಪಡೆದುಕೊಳ್ತೇನೆ.
ಹಾ ನಾನೇ ಪಡುವುದಂದ್ರೆ ಕೊಡುವುದಿಲ್ಲ.
ಸುಂಕ ಕೊಡುವುದಿಲ್ವೇನೆ?
ಅಯ್ಯಯ್ಯೋ ಅಯ್ಯೋ
ಹೆಣ್ಣಿನ ಮಹತ್ವಕ್ಕೆ
ನಮ್ಮ ಹೆಮ್ಮೆಯ ಭಾರತದಲ್ಲಿ ಮಣ್ಣನ್ನ ದೇವರನ್ನು ಪೂಜಿಸುವುದರಲ್ಲಿ ಕೇಳಿದ್ರೆ, ನಮ್ಮ ಹೆಮ್ಮೆಯ ಭಾರತದಲ್ಲಿ ಉಣ್ಣುವ ಅನ್ನವನ್ನು ದೇವತೆ ಎಂಬ ಹಾಗೆ ಪೂಜಿಸುವುದರಲ್ಲಿ ಕೇಳಿದ್ರೆ, ನಮ್ಮ ಹೆಮ್ಮೆಯ ಭಾರತದಲ್ಲಿ ಇನ್ನೂ ಕೇಳ್ತೀಯಾ ಹೆಣ್ಣನ್ನ ದೇವರನ್ನು ಪೂಜಿಸುವಂತ ಸಂಸ್ಕೃತಿಯಲ್ಲಿ ಕೇಳಿದ್ರೆ, ನಮ್ಮ ಹೆಮ್ಮೆಯ ಭಾರತದಲ್ಲಿ ಒಬ್ಬ ಭಾರತೀಯ ಪರಂಪರೆಯನ್ನು ಮುರಿಯುವುದಕ್ಕೆ ಪ್ರಯತ್ನ ಪಟ್ಟರೆ ಕೈದು ಹಾಕಿ.
ಆ ಹ್ಮ್ ಆ ಆ ಓಹೋ ಏನು? ಓಹೋ ಆ ಹ್ಮ್
ಕೇಳುವ ಬಿಡದೆ ಯಾರು ಸುಮ್ಮನೆ ಕಾಲ ಬೆಳೆಯದರು, ಸುಮ್ಮನೆ ಕಾಲ ಬೆಳೆಯದರು. ನಾವಿಗೆ ಬದುಕುವ ಬೇಕೆ ಕಾರಣ ಕೊಟ್ಟೇನು?
ಕೇಳುವ ಮಠ ನೀನ್ಯಾರೈ?
ಈ ನಾಡಿನ ಸರಪಂಚನ ಮಗ ವಂಶಿ ಅಂದ್ರೆ ನಾನೇ.
ಆ ಓಹೋ, ನಾನು ಸಿಗುವಂತ ಕಾರ್ಯ ತನ್ನ ಮಧ್ಯೆ ಬಂದು ಭಾರತ ನಾಡಿನ ಕುರಿತಾಗಿ ಆಡ್ತಾ ಇದ್ದಿ.
ಆ ಆ ಹ್ಮ್ ಹ್ಮ್
ಹೆಣ್ಣು ಹಣ್ಣು ಮಣ್ಣಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆ ಕೊಟ್ಟದ್ದು ಭಾರತ ಭೂಮಿ ಎನ್ನುವ ಹಾಗೆ ಪ್ರಚಲಿತ ವಿದ್ಯಮಾನದಲ್ಲಿ ವಿಶ್ವ ವ್ಯಾಪಕವಾಗುವ ಮೂಲ ಕಾರಣ ಯಾವುದು ಕೇಳಿದ್ರೆ ಸುಂಕ.
ಹ್ಮ್ ಹಾ ಹಾ ಹ್ಮ್
ಸುಂಕವನ್ನ ಕ್ರೋಢೀಕರಿಸುವ ಮೂಲಕವಾಗಿ ನಾಡನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಾವು ನಮ್ಮಂತವರ ಸಣ್ಣದಾಂತ ತಂಡವನ್ನು ಕಟ್ಟಿಕೊಂಡು ಅಭಿಮಾನಪೂರ್ವಕವಾಗಿ ಸೇವಾ ಕೈಂಕರ್ಯವನ್ನು ಮಾಡ್ತಾ ಇದ್ದವ.
ಹ್ಮ್ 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 ನಿಮ್ಮ ತಂಡ
ಮಧ್ಯಪಥದಲ್ಲಿ ಅಡ್ಡ ಪಡ್ತಿತ್ತಾದ್ರೆ
ನಿಮ್ಮ ಸಣ್ಣ ತಂಡ ದೇಶ ಸೇವೆ ಮಾಡ್ತಾ ಇಲ್ಲ ನನಗೂ ಗೊತ್ತಾಗಿ ಹೋಗಿದೆ.
ಯಾಕೆ
ಸುಂಕ ಕೇಳಿದಾಗ ಕೊಡದೇ ಇದ್ದಂತ ಸಂದರ್ಭದಲ್ಲಿ ಸೀರೆ ಸರಿಗೆ ಕೈ ಹಾಕಿದ್ರೆ ಸುಂಕ ಸಿಗ್ತದೆ ಅಂತ ನಮ್ಮ ದೇಶದಲ್ಲಿ ಯಾರು ಹೇಳ್ಕೊಟ್ರು ನಿನಗೆ?
ಹಾಗಲ್ವಾ?
ಹಾ ಹಾ
ನೀನೇ ಹೇಳಿಲ್ವಾ ಹೆಣ್ಣನ್ನ ದೇವತೆ ಎನ್ನುವ ಹಾಗೆ ಪರಿಭಾವಿಸುವವರು ಎನ್ನುವ ಹಾಗೆ ಆ ದೇವತೆಯನ್ನ ಸ್ವಲ್ಪ ಮುಟ್ಟಿ ನಮಸ್ಕಾರ ಎನ್ನುವಂತ ಮನಸ್ಸಾದದ್ದು.
ಹಾ ದೇವತೆಯ ಸ್ಪರ್ಶ ಮಾಡ್ಲಿಕ್ಕೆ ಹೋದ್ರೆ ಅವಳು ಏನಾಗ್ತಾಳೆ? ಚಾಮುಂಡಿ ಆಗ್ಲಿಕ್ಕೂ ಹಿಂದೆ ಮುಂದೆ ನೋಡುದಿಲ್ಲ, ಗೊತ್ತುಂಟಲ್ಲ ನಿನಗೆ?
ನಾವು ವೀರಭದ್ರ ಆಗ್ತೇವೆ.
ಆ ಜಡೆಗೆ ಕೈ ಇಕ್ಕಿ ಬೀಸಾಡುವುದಕ್ಕೆ ಬಂದವರ ನೆನ್ಪಿಟ್ಟುಕೋ.
ಹೌದಾ?
ಏ
ಏ ನೀನು ಸುಂಕ ಕೊಡುವವನ ಹೇಗೆ ನನಗೆ?
ಯಾರಿಗೆ ಕೊಡ್ಬೇಕು ಅಂತಲೇ ಬಂದದ್ದು ನಾನು.
ಓಹೋ, ನಿಮ್ಮಲ್ಲಿ ಉಂಟ ಹೇಗೆ ಕೊಡ್ಲಿಕ್ಕೆ?
ನಾವು ಬಂದ ಮೇಲೆ ಕೊಡುವುದೇ. ಯಾರು ಕೊಡ್ಬೇಕು ಅಂತ ನಾನು ಹೇಳ್ದೇನೆ ಅಂತದ್ದು.
ಆ ಹೋ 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 ಹೋ, ಹೌದಾ?
ಸರಪಂಚನ ಮಗ ನಾನು, ನಾಡಿನ ಧನಿಕನ ಮಗ ನಾನು, ಎಂಬಲ್ಲಿ ಕೊಡ್ಲಿಕ್ಕೆ ಉಂಟು ಅಂತ ಕೇಳಿದ್ರೆ ನಿನ್ ಕುಲು ಕುಟುಂಬ.
ವನಿತೆಯನ್ನಯ ಮಾನ ಕಾಯ್ದವನೇ, ಎನ್ನ ಮಾನ ಕಾಯ್ದವನೇ, ಈ ವಿಶ್ವನಾಥ, ಈ ವಿಶ್ವನಾಥನಿ ಎಳೆಯು ನಮಿಸುವೆ ಮದನ ಸುಂದರನೇ, ನೀ ವಿಶ್ವನಾಥ, ವಿಶ್ವನಾಥನಿ ಎಳೆಯು ನಮಿಸುವೆ ಮದನ ಸುಂದರನೇ, ನಮಿಸುವೆ ಮದನ ಸುಂದರನೇ. ಆ.
ಧನುಜ ನೆಳದಿಯ ಸೆರಗ ಎನ್ನುವ ಜನರ ದೂಷಣೆ ಸಹಿಸಲಾಗದು. ಧನುಜ ನೆಳದಿಯ ಸೆರಗ ಎನ್ನುವ ಜನರ ದೂಷಣೆ ಸಹಿಸಲಾಗದು. ಮಣಿಯೋಳೆನ್ನನು ಕೇಳುವರಿಲ್ಲವೋ, ಮಣಿಯೋಳೆನ್ನನು ಕೇಳುವರಿಲ್ಲವೋ, ವಿನುತಲಾಲಿಸು ಮನದ ವ್ಯಥೆಯನು, ಓ ವಿನುತ ಲಾಲಿಸು ಮನದ ವ್ಯಥೆಯನು, ವ್ಯಥೆಯನು, ವ್ಯಥೆಯನು.
ಒಳ್ಳೆ ಆಯ್ತಲ್ಲ ಮತ್ತೆ ಒಬ್ಬರಿದ್ರೆ ಈಗ. ಒಬ್ಬ ಮೂಡ್ ಬಂದ ಆಟ ಅಲ್ಲೇರೆಲ್ಲ ಬದ್ದಿ.